ರಾಜ್ಯ, ಹೊರ ರಾಜ್ಯಗಳ ಜೊತೆಗೆ ದೇಶ ವಿದೇಶಗಳಲ್ಲೂ ಕೆಎಂಎಫ್ನ ನಂದಿನಿ ಉತ್ಪನ್ನಗಳಿಗೆ ಬೇಡಿಕೆ ಬರುತ್ತಿದೆ. ಕೆಎಂಎಫ್ನ ಈ ಮಟ್ಟದ ಏಳಿಗೆಗೆ ಇಲ್ಲಿನ ರೈತರ ಪ್ರಾಮಾಣಿಕತೆ, ಆಡಳಿತ ಮಂಡಳಿಯ ಪರಿಶ್ರಮವೇ ಕಾರಣ ಎಂದು ಉಡುಪಿ ಶಾಸಕ ಯಶಪಾಲ್ ಸುವರ್ಣ ಹೇಳಿದರು. ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟದ ವತಿಯಿಂದ ಉಡುಪಿ ಉಪ್ಪೂರು ಡೈರಿ ಆವರಣದಲ್ಲಿ ನಡೆದ ಉಡುಪಿ ಡೈರಿ ಆಡಳಿತ ಕಚೇರಿ ಶಂಕುಸ್ಥಾಪನೆ ಹಾಗೂ ನೂತನ ಉಪಹಾರ ಗೃಹದ ಉದ್ಘಾಟನೆಯನ್ನು ನೆರವೇರಿಸಿ ಅವರು ಮಾತನಾಡಿದರು. ಕೆಎಂಎಫ್ ಶೇ. 85ರಷ್ಟು ಆದಾಯವನ್ನು ರೈತರು, ಸೊಸೈಟಿ ರೈತರ ಹಿತಾಸಕ್ತಿಗೆ ಬಳಸಿಕೊಳ್ಳುವುದು ಶ್ಲಾಘನೀಯ ಎಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಮಣಿಪಾಲದಲ್ಲಿ ಇವರು ಕೆಎಂಎಫ್ನ 2 ಎಕರೆ ವಿಶಾಲ ಜಾಗದಲ್ಲಿ ಹಾಲಿನ ಐಸ್ ಕ್ರೀಮ್ ಸಹಿತ ಬೇರೆ ಬೇರೆ ಉತ್ಪನ್ನಗಳನ್ನು ತಯಾರಿಸುತ್ತಿರುವುದರಿಂದ ಸ್ಥಳೀಯರಿಗೆ ಉದ್ಯೋಗ ಸೃಷ್ಟಿಯ ಅವಕಾಶವಿದೆ. ಇನ್ನು ಈ ನಿಟ್ಟಿನಲ್ಲಿ ಕೆಎಂಎಫ್ನ ಆಡಳಿತ ಮಂಡಳಿ ಕಾರ್ಯಪ್ರವೃತ್ತರಾಗಬೇಕು. ಈ ಬಗ್ಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಸಿಗುವ ಗರಿಷ್ಠ ಪ್ರಮಾಣದ ಸಹಾಯಧನಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನಿಸಲಾಗುವುದು ಎಂದರು.
ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ಸರ್ಕಾರಿ ವ್ಯವಸ್ಥೆಯು ಕೂಡ ಇನ್ನಷ್ಟು ಶಕ್ತಿಯನ್ನು ತುಂಬಬೇಕು, ಆ ಮೂಲಕ ಫೈನಾನ್ಷಿಯಲ್ ಡಿಸಿಪ್ಲಿನ್ನು ಇವತ್ತು ಸಹಕಾರಿ ವ್ಯವಸ್ಥೆಯಲ್ಲಿ ಮಾಡಬೇಕೆಂಬ ಉದ್ದೇಶ ಇಟ್ಕೊಂಡು 2018-19ರಲ್ಲಿ ನರೇಂದ್ರ ಮೋದಿ ಅವರು ಎರಡನೇ ಬಾರಿ ಪ್ರಧಾನಿ ಆದಾಗ ಈ ಸಹಕಾರಿ ಇಲಾಖೆಯು ಕೂಡ ಕೇಂದ್ರದಲ್ಲಿ ಪ್ರತ್ಯೇಕ ಸಚಿವಾಲಯವನ್ನು ತೆರೆಯುವ ಮೂಲಕ ಇವತ್ತು ಸಹಕಾರಿ ವ್ಯವಸ್ಥೆಗಳಿಗೆ ಕೇಂದ್ರದಿಂದ ನೇರ ಅನುದಾನ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರದ ಮೂಲಕ ಬಹಳಷ್ಟು ಕೊಡುಗೆಗಳನ್ನು ಇವತ್ತು ಸಹಕಾರಿ ವ್ಯವಸ್ಥೆಗಳಿಗೆ ಮಾಡಿದ್ದಾರೆ. ಅದರ ಪ್ರಯೋಜನವನ್ನು ಈಗಾಗಲೇ ಈ ಡೈರಿಯನ್ನು ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಕೂಡ ಕೇಂದ್ರ ಸರ್ಕಾರದ ಬಹಳಷ್ಟು ಸಬ್ಸಿಡಿಗಳನ್ನು ಪಡೆಯುವಂಥ ವ್ಯವಸ್ಥೆಗೆ ಅದು ಒಳಗೊಂಡಿದೆ. ಇವತ್ತು KMFನ ನಮ್ಮ ಅವಿಭಜಿತ ಜಿಲ್ಲೆಯ ಈ KMF ಈಗಾಗಲೇ ಬಹಳಷ್ಟು ಸಾಧನೆಗಳನ್ನು ಮಾಡಿದೆ. ಯಾಕೆಂದರೆ ಸುಮಾರು 1,000 ಕುಟುಂಬಕ್ಕೆ ಈ ಕಾಯಂ ಇರ್ಬೋದು, ಅದೇ ರೀತಿ ಟೆಂಪ್ರರಿಯಲ್ಲಿ ಕೆಲಸಗಳನ್ನು ಕೊಟ್ಟು ಅವರಿಗೆ ಒಂದು ಅವಕಾಶ ಕಲ್ಪಿಸಿದೆ. ನೇರವಾಗಿ ಈ ಹಾಲಿನ ಬೂತ್ಗಳನ್ನು ತೆರೆಯುವ ಮೂಲಕ ಬಹಳಷ್ಟು ಕುಟುಂಬಕ್ಕೆ ಆಧಾರ ಆಗುವಂಥ ಕೆಲಸ KMF ಮೂಲಕ ಆಗಿದೆ. ಇವತ್ತು ಬೇರೆ ಬೇರೆ ರೀತಿಯ ಏಜೆನ್ಸಿಗಳಿಗೆ ಇವತ್ತು ಕೆಲಸಗಳಿಗಾಗಿ ಬರುವಂಥವರಿಗೆ ಅದು ಏಜೆನ್ಸಿಗಳನ್ನು ಕೊಡುವ ಮೂಲಕ ಅವರಿಗೂ ಕೂಡ ಸಹಕಾರ ಮಾಡುವಂಥ ಕೆಲಸ ಇವತ್ತು KMF ಮೂಲಕ ಆಗಿದೆ. ಆ ದೃಷ್ಟಿಯಲ್ಲಿ ಒಂದು ಸಹಕಾರಿ ಸಂಸ್ಥೆ ಒಂದು ವ್ಯವಸ್ಥಿತ ರೀತಿಯಲ್ಲಿ ಒಂದು ಒಳ್ಳೆ ರೀತಿ ಮನಸ್ಸು ಮಾಡಿ ಕೆಲಸ ಮಾಡಿದರೆ ಏನೆಲ್ಲ ಸಾಧಿಸಲಿಕ್ಕಾಗೋದು ಎಂಬುದನ್ನು ಇವತ್ತು KMF ಅವರು ಈ ಸಮಾಜಕ್ಕೆ ಮಾಡಿಕೊಟ್ಟಿದ್ದಾರೆ. ಇವತ್ತು ನಮ್ಮ ರಾಜ್ಯದ 15 ಒಕ್ಕೂಟಗಳಲ್ಲಿ ಇವತ್ತು 4ನೇ ಸ್ಥಾನದಲ್ಲಿ ನಮ್ಮ KMF ಇದೆ. ಬಹುಶಃ ಕೋಲಾರ ಇರ್ಬೋದು, ಬೆಂಗಳೂರು ಇರ್ಬೋದು, ಹಾಸನ, ಮಂಡ್ಯ ಹೊರತುಪಡಿಸಿದ್ರೆ, ಯಾಕೆಂದರೆ ನಮ್ಮ ಕರಾವಳಿ ಭಾಗದಲ್ಲಿ ರೈತಾಪಿ ವರ್ಗದ ಜೊತೆ ಜೊತೆಗೆ ಮತ್ತು ಮೀನುಗಾರಿಕೆ ಇರ್ಬೋದು, ಬೇರೆ ಬೇರೆ ರೀತಿಯ ರೈತರಿದ್ದಾರೆ. ಆದರೆ ಆ ಭಾಗದಲ್ಲಿ ಕೇವಲ ಹೈನುಗಾರಿಕೆ ನಂಬುವಂಥ ರೈತರು ಜಾಸ್ತಿ ಇದ್ದಾರೆ. ಆದರೆ ಈ ಭಾಗದಲ್ಲಿ ಕೂಡ, ಈ ಮಲೆನಾಡು ಅದೇ ರೀತಿ ಕರಾವಳಿ ಭಾಗದ ಜಾಗದಲ್ಲಿ ಕೂಡ ಈ ಮಟ್ಟದ ಸಾಧನೆ ಮಾಡಬೇಕಾದ್ರೆ ಖಂಡಿತವಾಗಿಯೂ ಅದೊಂದು ಅಭಿನಂದನಾರ್ಹ ಅಂತ ಹೇಳಲಿಕ್ಕೆ ನಾನು ಬಯಸಿದ್ದೇನೆ. ಈಗಾಗಲೇ ಜೊತೆ ಶೆಟ್ಟಿ ಅವರು ಹೇಳಿದರು, ನಾವು ಗಳಿಸಿದ ಲಾಭದ ಶೇಕಡ 15 ಅಂಶವನ್ನು ಮಾತ್ರ ಆಡಳಿತಾತ್ಮಕ ವೆಚ್ಚಕ್ಕೆ ಅಂತ ವಿನಿಯೋಗಿಸ್ತಾರೆ. ಉಳಿದ 85% ನೇರವಾಗಿ ಸೊಸೈಟಿ ಇರ್ಬೋದು, ಹೈನುಗಾರರಿಗೆ ನೀಡುವಂಥ ಕೆಲಸ ಮಾಡ್ತಾರೆ.